ಸಲ್ಲಿಸಿ ನಾನೇ ನಿಮ್ಮಂತ ದುಡ್ಡು ವಸೂಲ್ ಮಾಡಬಾರ್ದು. ಆ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ನಿಮ್ಗೆ ಆ ವೈಯಕ್ತಿಕವಾಗಿ ಅಂದ್ರೆ ಕೆಲವ್ರು ಏನಾಗಿದೆ ಗೊತ್ತಾ, ಫೇಕ್ ಫ್ಯಾನ್ ಪೇಜ್ ಕೆಲವರು ದುಡ್ಡು ಪೇ ಮಾಡ್ತಾರೆ.
ಸರ್, ವೈಯಕ್ತಿಕವಾಗಿ ಯಾರು ಟಾರ್ಗೆಟ್ ಮಾಡ್ತಾರೆ ನಿಮ್ಮನ್ನ?
ಕೆಲವ್ರು ಏನ್ ಗೊತ್ತಾ, ದುಡ್ಡು ಕೊಟ್ಟು ಈ ತರ ಕಮೆಂಟ್ ಹಾಕಕ್ಕೆ ಕೊಡ್ತಾರೆ. ಸೊ ಅದು ನಡೀತಾ ಇದೆ. ಇವೆಲ್ಲ ಮೊದ್ಲೆಲ್ಲ ಹೆಂಗಿತ್ತು ಗೊತ್ತಾ, ಪೊಲಿಟಿಕ್ಸ್ ಅಲ್ಲಿ ಪೊಲಿಟಿಕ್ಸ್ ಅಲ್ಲಿ ದುಡ್ಡು ಕೊಟ್ಟು ಜನ ಕರ್ಕೊಂಡ್ಬರ್ಬೇಕು, ಹಾಳಾದವ್ರ ಸಿನಿಮಾಗೂ ದುಡ್ಡು ಕೊಟ್ಟು ಕರ್ಸಂಗ ಆಗೋರು.
ಪ್ರೂಫ್ ಸಿಕ್ಕಿದ್ಯಾ ನಿಮಗೆ?
ಈಗ ಕೂಗ್ಸಕ್ಕೆ, ಫೇಸ್ಬುಕ್ ಕಾಮೆಂಟ್ ಹಾಕ್ಸಕ್ಕೆ, ಪೇಯ್ಡ್ ಕಾಮೆಂಟ್ ಹಾಕಕ್ ಮಾಡ್ತಾರೆ. ಸೊ ಇದರಿಂದ ನನಗೆ ಏನೂ ಆಗಲ್ಲ. ಇನ್ಫ್ಯಾಕ್ಟ್ ನನ್ನ ಪ್ರೊಫೈಲ್ ಇನ್ನೂ ಬಿಲ್ಡ್ ಆಗ್ತಾ ಹೋಗುತ್ತೆ. ಅಂದ್ರೆ ಅಷ್ಟೆಲ್ಲ ಹೇಳಿದ್ರು ನೋಡಿ, ಅಮೆರಿಕ ಆಗ್ತಾ ಸಮ್ಮೇಳನ ಹೋಗಿ ಬಂದೆ, ಏನ್ ಎಫೆಕ್ಟ್ ಆಯ್ತು? ಹೈಯೆಸ್ಟ್ ಪೇಮೆಂಟ್ ತಗೊಂಡೆ ಡಿ ಕೆ ಡಿ, ಇಲ್ಲಿವರೆಗೆ ಯಾರು ತಗೊಳ್ಳ, ದೊಡ್ಡ ಪೇಮೆಂಟ್ ನನಗೆ ಕೊಟ್ರು. ಇನ್ನೇನ್ ಸರ್ ಕೊಡು, ಇನ್ನೇನ್ ಡ್ಯಾಮೇಜ್ ಮಾಡಕತ್ತೆ? ನನಗೇನೂ ಆಗಿಲ್ಲ. ಬಟ್ ಸಿನಿಮಾ ನನ್ಗೆ ಯಾವ್ದಕ್ಕೂ ಮಾರ್ಬೇಕು ಅಂದಾಗ ತೀರಾ ವ್ಯಕ್ತಿಗತವಾಗಿ ಅಂದ್ರೆ ನೀವು ಸಿನಿಮಾ ನಿಮ್ ಇಷ್ಟ ಬಂದಂಗೆ ಮಾಡಿ, ನಿಮ್ ಸಿನಿಮಾ ನೋಡಿ ಹಕ್ಕಿರುತ್ತೆ. ಬಟ್ ವೈಯಕ್ತಿಕ ತೇಜೋವಧೆಗೆ ಯಾರು ನನ್ನ ರಿಲೇಟೆಡ್ ಯೂಟ್ಯೂಬ್ ಅಲ್ಲಿ ತೀರಾ ಅಶ್ಲೀಲವಾಗಿ ಹಾಕೋದು, ಚಾನಲ್ ಯಾವ್ದೇ ಮಾಡಿದ್ರೆ ಕೋರ್ಟ್ ಆರ್ಡರ್ ತಂದಿದ್ದೀನಿ.
ಸರ್, ನಿಮ್ ಪ್ರಕಾರ ಯಾರು ಮಾಡ್ತಿದಾರ ಹಾ, ಹೇಳಿ ಸರ್, ಅದೇ ಯಾರು ಮಾಡ್ತಿದಾರೆ, ಯಾರು ಫ್ಯಾನ್ ಮಾಡ್ತಿದಾರೆ,
ನನ್ನ ಪ್ರಕಾರ ಅಲ್ಲ, ನಿಮ್ ಪ್ರಕಾರ ನಿಮ್ಗೆ ಗೊತ್ತಲ್ಲ ಸರ್, ಕೆಲವು ಫ್ಯಾನ್ ಪೇಜ್ ಪೇ ಮಾಡ್ತಾರೆ
ಅಲ್ಲ, ನೀವು ನೀವು
ಯಾರು ಫ್ಯಾನ್ ಪೇಜ್ ಮಾಡ್ತಾ ಇದಾರೆ?
ಸರ್. ಹಂಗಲ್ಲ, ಕೇವೇಟ್ ಅಲ್ಲ, ಇದು ಇಂಜೆಕ್ಷನ್, caveat for cinema safety.
ನೀವು ಕೇವಿಟ್ ತಂದಿದ್ದೀರಾ ಅಂದ್ರೆ ಯಾರ ಮೇಲಾದ್ರೂ ಪ್ರೂಫ್ ಇಟ್ಕೊಂಡು injection ತಂದಿರಾ ಅಂದ್ರೆ ನಿಮ್ಮ ಅಲ್ಲ, ನೀವು ಪ್ರೂಫ್ ಇಲ್ಲದೆ ತರಕ್ಕಾಗಲ್ಲ ಅಲ್ವಾ?
ಹಾ ಹೌದು, ಕನಿಷ್ಠ ಒಂದ್ ಇನ್ನೂರು ಅದನ್ನ ನಾನೀಗ ತೋರ್ಸಿದ್ರೆ ನೀವು ಕೇಳೋದಕ್ಕೆ, ಅವ್ರು ಕೇಳೋದು ತುಂಬಾ ಒಳ್ಳೆ ಕ್ವಶನ್.
ಆ ಪ್ರೂಫ್ ಇದೆ ಅಂದ್ಮೇಲೆ ನಮ್ಗೆ ಹೇಳ್ಬೋದಲ್ಲ. ಏನಕ್ಕೆ ವಿತೌಟ್ ಪ್ರೂಫ್ ನಾವು ಹಾಕಕ್ಕಾಗಲ್ವಲ್ಲ.
ಓಕೆ, ಒಂದ್ ನಿಮಿಷ, ನಿಮ್ ನಿಮ್ ಮಾತು ನ್ಯಾಯ ಇದೆ. ಒಂದ್ ಮಾತು ಪ್ರೂಫ್ ಇಲ್ಲದೆ ಹಾಕ, ಈ ಪ್ರೂಫ್ ಅನ್ನ ನಾನೀಗ ಅಟ್ಲೀಸ್ಟ್ ಟೆಲಿಕಾಸ್ಟ್ ಮಾಡಿ ನೀವೆಲ್ಲ ನೋಡಕ್ಕಾಗತ್ತೆ ಸರ್? ನೀವೆಲ್ಲ ಹಾಕಕ್ಕಾಗತ್ತೆ ಚಾನಲ್? ತೀವ್ರ ಮುಜುಗರ ಆಗುತ್ತೆ ನಿಮ್ ಚಾನಲ್ಗೆ, ಅಷ್ಟು ವಿಕೃತವಾಗಿ ಎಡಿಟ್ ಮಾಡ್ಬಿಟ್ಟವ್ರೆ. ಒಂದು. ಎರಡನೇದು, ಯಾರು ಇಂಜೆಕ್ಷನ್ ಕೊಡಕ್ಕೂ ಮುಂಚೆ, ಮೀನ್ಸ್ ಕೋರ್ಟ್ ಜಡ್ಜ್ ಕೊಡಕ್ಕೂ ಮುಂಚೆ ಎಲ್ಲಾ ಸೂಕ್ಷ್ಮಗಳನ್ನ ಅವಲೋಕಿಸ್ತಾರಲ್ವ, ಯಾವುದೇ ಕಾರಣಕ್ಕೆ ಡ್ಯಾಮೇಜ್ ಯಾರಾದ್ರೂ ನೆಕ್ಸ್ಟ್ ಮಾಡಿದ್ರೆ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ದುಡ್ಡು ಇರೋರು ಮಾಡಿದ್ರಂತೂ ಅವ್ರ ಹಿನ್ನೆಲೆ ಪ್ರತಿಯೊಬ್ರು ಒಳಗಾಕ್ಸ್ಬಿಡ್ತೀನಿ. ನನಗೆ ತೊಂದರೆ ಮಾಡಬೇಡಿ, ನಿಮ್ ದಾರಿ ಏನಿದೆ ನೀವು ನೋಡ್ಕೊಂಡು. ನಂಗೆ ಸಿನಿಮಾ ಇಂಪಾರ್ಟೆಂಟ್, ನಾನು ಕೋಟಿಗಟ್ಟಲೆ ಹಾಕ್ಬಿಟ್ಟಿದ್ದೀನಿ. ನಾನು ವಾಪಸ್ ಹೋಗೋಕ್ಕೂ ಮುಂಚೆ ಆರಾಮಾಗಿ ನೆಮ್ಮದಿಯಾಗಿ ಇರೋದೆಲ್ಲ ತೀರ್ಸ್ಕೊಂಡು ಸಾಲ ತೀರ್ಸ್ಕೊಂಡು ಹೋಗ್ಬೇಕು ಅಂತ ಆಸೆ. ಸೊ ಹಿಂಗಿದ್ದಾಗ ವೈಯಕ್ತಿಕವಾಗಿ ಹೇಳಿದ್ರೆ ಅದು ಚೆನ್ನಾಗಿರಲ್ಲ. ನಾವೇನ್ ಮಾಡ್ಬೇಕು, ಕೋರ್ಟ್ ಆರ್ಡರ್ ತಂದಿದೀವಿ. ನನಗೆ ನೋಡಿ ಒಂದಲ್ಲ ನಲವತ್ತು ಪೇಜ್ನ ಆರ್ಡರ್ ಇದೆ. ಸೊ ಎಲ್ಲದ್ರಲ್ಲೂ ಅಷ್ಟೇ, ಪ್ರತಿಯೊಂದು ಕೋರ್ಟ್ ಆರ್ಡರ್ ಇದೆ, ಎಲ್ಲವೂ ಇದೆ. ತಂದಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ತೇಜೋವಧೆಗಿಳಿಯವರು ಇಂಜೆಕ್ಷನ್ ಇಂಜೆಕ್ಷನ್ ತರಿಸೋ ಉದ್ದೇಶ ಏನಂದ್ರೆ, ಬಹುಶಃ ಎಂ ಎಲ್ ಎ ಅಥವಾ ಮಿನಿಸ್ಟರ್ಗಳು ನೀವು ನೋಡ್ತಿರ್ತೀರ, ಇಲ್ಲಿ ಕೋರ್ಟಿಂದ ಆರ್ಡರ್ ತಂದಿದ್ದಾರೆ ಅಂತ ನಿರ್ಬಂಧ. ಉದ್ದೇಶ ಇದಲ್ಲ, ಯಾವುದೇ ತರ ತೇಜೋವಧೆ ಆದ್ರೆ ಅದನ್ನ ಆಗದೆ ಇರೋದಕ್ಕೋಸ್ಕರ ನಾನು ತಂದಿರುವಂತದ್ದು. ಯಾಕೆಂದ್ರೆ ಇವ್ರು ಯಾವ್ದು ಹೆಂಗ್ ಬೇಕಾದ್ರೆ ಇತ್ತೀಚೆಗೆ ನೋಡ್ತಿಲ್ಲ, ನೋಡಲ್ಲ ಮಾಡಲ್ಲ, ವಿಷಯ ಏನು ಅಂತ ತಿಳ್ಕೊಳ್ಳ, ಸಡನ್ ಆಗಿ ಹಾಕ್ಕೊಡೋದು ನ್ಯೂಸ್. ಈ ಮಾಧ್ಯಮ ಏನ್ ಮಾಡ್ತಾ ಇದ್ರೆ ಕೆಲವರು ಆ ಹೇಳೋ ಬರದಲ್ಲಿ ಡ್ಯಾಮೇಜ್ ಇಳಿದು ಬಿಡ್ತಾ ಇದ್ದಾರೆ.
ಕಂಟೆಂಟ್ ಕೊಡ್ತಾರೆ ಬೇಡ
ಅದಕ್ಕೋಸ್ಕರ ನಾನು ತಗೊಂಡ್ಬರ್ಬೇಕಾಗಿ ಬಂತು. ಆಮೇಲೆ ಸಿನಿಮಾ ರಿಲೀಸ್ ಅಂದ್ರೆ ಯಾವ ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಅಧಿಕೃತವಾಗಿ ಕೋರ್ಟಿಂದ
ಸರ್. ಓಕೆ, ಇವಾಗೆಲ್ಲ ಓಕೆ. ಯಾವ ಹೀರೋ ಹೆಸರನ್ನ ಫ್ಯಾನ್ಸ್ ನಿಮಗೆ ಮೆಸೇಜ್ ಮಾಡ್ತಾ ಇರೋದು? ನಮಗೆ ಅದೊಂದು ಕ್ಲಾರಿಟಿ ಕೊಟ್ಬಿಡಿ.
ಸರ್ ನನಗೆ ಪ್ರೀತಿ ಒಂದು ಬಹಳಷ್ಟು
ಏನಕ್ಕೆ ಅಂದ್ರೆ ಅವ್ರು ಇಂಥವ್ರು ಮಾಡ್ತೀರಾ ಇಂಥವ್ರು ಮಾಡ್ತೀರಾ, ಓಕೆ, ಬಟ್ ಯಾರು?
ಕರೆಕ್ಟ್ ಆಗಿ ಹೇಳ್ತೀನಿ, ನೀವು ಪ್ರಶ್ನೆ ಕರೆಕ್ಟ್ ಆಗಿದೆ. ನಾನು ತುಂಬಾ ಗೌರವಿಸುವಂತ, ನಾನು ತುಂಬಾ ಒಬ್ಬ ತುಂಬಾ ಪ್ರೀತಿಸುವಂತ ದರ್ಶನ್ ಸರ್ ಫ್ಯಾನ್ಸ್ ಕೆಲವರು ಫೇಕ್ ಪೇಜ್ ಇಟ್ಕೊಂಡ್ರು. ದರ್ಶನ್ ಸರ್ ಅಲ್ಲ, ಅವ್ರ ಟೀಮ್ ಅವರು ಅಲ್ಲ, ಅವರ ಹೆಸರಲ್ಲಿ ಕೆಲವು ಫೇಕ್ ಪೇಜ್ ಯಾರು ಮಾಡ್ಕೊಂಡಿದ್ದಾರೆ ಆ ಅಯೋಗ್ಯರು ಅದು ಮಾಡ್ತಾ ಇದ್ದಾರೆ. ಯಾರೆಲ್ಲ ಮಾಡ್ತಾ ಇದ್ದಾರೆ, ನಾನು ಹೇಳಿದ್ದೆ ಅವ್ರಿಗೆ ನೆಟ್ಟಿಗೆ ಇದು ಸರಿಯಾಗಿ ಇದು ಇದು ಮಾಡಕ್ಕೆ ಬರಲ್ಲ ಅಂತೇನೋ ಹೇಳಿದ್ದೆ. ಅದನ್ನ ಇಟ್ಕೊಂಡು ಒಂದ್ ವರ್ಷದಿಂದ ಮಾಡ್ಕೊಂಡಿದ್ದಾರೆ, ಇನ್ನೂ ಆಗ್ತಾನೆ ಇದ್ದಾವೆ. ನಾನು ಹೇಳೋದಿಷ್ಟೇ, ಇಂಜೆಕ್ಷನ್ ಆರ್ಡರ್ ತಂದಿದ್ದೀನಿ. ಡೈರೆಕ್ಟ್ ಯಾರ್ಯಾರು ಮಾಡಿರ್ತೀರೋ ಅವ್ರಿಗೆ ಡೈರೆಕ್ಟ್ ಪೊಲೀಸ್ ನೋಟಿಸ್ ಹೋಗುತ್ತೆ. ನಿಮ್ಮ ಅಕೌಂಟ್ ಯಾರ್ಯಾರು ಮಾಡ್ತೀರೋ ನೋಟಿಸ್ ಹೋಗುತ್ತೆ, ನೀವು ಅರೆಸ್ಟ್ ಆಗ್ತೀರಿ. ಈಗ ಆಲ್ರೆಡಿ ಆರು ಜನ ಆಗಿದ್ದಾರೆ. ಆ ವಿಡಿಯೋಗಳು ನೋಡ್ತೀರಾ?
ಯಾರು ಆಗಿದ್ದಾರೆ ಕ್ಷಮೆ ಕೇಳಿ ನೋಡ್ತೀರಾ. ಕೆಲವರು ಹೋಗಿ ತಪ್ಪಾಗೋಯ್ತು ಸರ್, ನಾವು ತುಂಬಾ ತಪ್ಪು ಮಾಡ್ಬಿಟ್ಟು ನಿಮ್ಮ ವಿಚಾರದಲ್ಲಿ, ದಯವಿಟ್ಟು ನಿಮ್ಗೆಲ್ಲ ಇದು ಮಾಡಿದ್ವಿ ಸರ್, ನಿಮ್ಮ ಸಿನಿಮಾ ಎಲ್ಲ ನೋಡಿದ್ವಿ, ಹಿಂಗೆ ಮಾಡ್ಬಿಟ್ವಿ ಸರ್ ಅಂತ.
ಒಂದು ಒಂದಿದ್ರೆ ತೋರಿಸಿ ಸರ್.
ಒಂದಲ್ಲ ನೂರು ತೋರಿಸ್ತೀನಿ ಸರ್.
ಸದ್ಯಕ್ಕೆ ಒಂದು ತೋರಿಸಿ.
ಅಲ್ಲ, ಸದ್ಯಕ್ಕೆ ಒಂದು ತೋರಿಸಿ, ನೋಡ್ತಾಳ.
ಸೊ ದಯಮಾಡಿ ನಿಮ್ಮನ್ನ ಎಲ್ಲರನ್ನೂ ಕ್ಷಮೆ ಕೇಳ್ತೀನಿ. ನಿಮ್ಮನ್ನ ನನ್ನ ಅಂದ್ರೆ ತೇಜೋವಧೆಗೆ ಯಾವುದೇ ತರ ಡ್ಯಾಮೇಜ್ ಆದ್ರೆ ಅದಕ್ಕಷ್ಟೇ ನಿರ್ಬಂಧ. ನಿಮ್ಮಿಂದ ನಿಮ್ಮನ್ನ ನಿಮ್ಮ ನಿಮ್ಮನ್ನ ಡ್ಯಾಮೇಜ್ ಮಾಡಿ ಹಾಕ್ಬೇಕು. ಈಗ ಒಂದು ಸಾಂಗ್ ರಿಲೀಸ್ ಆಗಿದೆ, ಅದಕ್ಕೇನೋ ಡ್ಯಾಮೇಜ್ ವೈಯಕ್ತಿಕವಾಗಿ ಏನೋ ಮಾಡಿದ್ರೆ ಅಂಥದಕ್ಕಷ್ಟೇ ನಿರ್ಬಂಧ. ನಿಮ್ಮ ಮೇಲೆ ನಿರ್ಬಂಧ ಹಾಕ್ಸಿ ನಾವು ಏನ್ ಮಾಡೋಣ ಸರ್? ನಿಮ್ಮಿಂದ ಅನ್ನ ತಿಂತಾ ಇದೀವಿ ಅಂದಾಗ ಅವ್ನು ಯಾವ ಕಲಾವಿದ ಅಷ್ಟೇ. ಏನ್ರಿ ಮೀಡಿಯಾ ಅಂದ್ರೆ ನಾನು ಅದೇ ಹೇಳ್ದೆ, ಮೀಡಿಯಾ ನನ್ನ ಕಿರೀಟಕ್ಕೆ ಸಮಾನ. ಯಾಕೆಂದ್ರೆ ನಿಮ್ಮಿಂದ ನಾವು ಅನ್ನ ತಿಂತೀವಿ. ಯಾರೇ ಹೇಳಿದ್ರು ಅಷ್ಟೇ, ಈ ಮಾತು ನಾನು ಹೇಳ್ತೀನಿ. ಅಂತ ಕಿರೀಟನ ವಿಧಿ ಇಲ್ಲದೆ ಇಂಜೆಕ್ಷನ್ ತಂದು.